ಅಂತೂ ಆ ದೇಸಾಯಿ ಗೌಡ ಹೇಳಿದಂತೆ ನಮ್ಮ ಮನೆಯ ಹಿಂದಿನ ಬಾಗಿಲಿಂದ ಹೋಗಿ 10,000 ಹಣ ಲಪಟಾಯಿಸಿಕೊಂಡು ಶಿವ ಪಾರ್ವತಿ ಅಂತಿರುವ ನನ್ನ ಅಣ್ಣ ಅತ್ತಿಗೆಯರನ್ನು ಅಗಲಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಂತ ಜಮದಗ್ನಿಯನ್ನು ಮನೆಯಿಂದ ಹೊರಹಾಕಿಸಿದೆ. ಆ ದೇಸಾಯಿ ಗೌಡನಿಗೆ ಕೊಟ್ಟ ಮಾತಿನ ಪ್ರಕಾರ ನನ್ನ ಮನೆ ಛಿದ್ರ ವಿಛಿದ್ರ ಮಾಡಿದೆ. ಆ ದೇಸಾಯಿ ಗೌಡ ನನಗೆ ಕೊಟ್ಟ ಮಾತಿನ ಪ್ರಕಾರ ಅವನ ತಂಗಿ ರೇಣುಕಾಳನ್ನು ನನಗೆ ಕೊಟ್ಟರೆ ನಾನೇ ಮಹಾರಾಜ, ಅವಳೇ ಮಹಾರಾಣಿ.
ಜಮದಗ್ನಿ, ಹೇಗಾಯಿತು ನಿನ್ನ ಜೀವನದ ಪುಟಗಳ ಚರಿತ್ರೆ? ಅಂದು ನೀನು ನನಗೆದುರಾಗಿ ನಿಲ್ಲದಿದ್ದರೆ ಇಂದು ನಿನಗೆ ಈ ಸ್ಥಿತಿ ಬರುತ್ತಿರಲಿಲ್ಲ. ಅತ್ತಿಗೆಯೊಂದಿಗೆ ಸಂಬಂಧವಿಟ್ಟುಕೊಂಡ ಇವನೊಬ್ಬ ಕಟಕ ಎಂದು ಇಡೀ ಸಮಾಜದ ನಿನ್ನನ್ನು ನೋಡಿ ಕೇಕೆ ಹಾಕಿ ನಗುತ್ತಿರಲಿಲ್ಲ. ಇನ್ನು ಮುಂದೆ ನೀನು ನನಗೆ ಕೊಡಬೇಕಾದ ಸಾಲದ ಅಡವಿನಲ್ಲಿ ನಿಮ್ಮ ಮನೆ ಬರೆಸಿಕೊಂಡು ನಿನ್ನ ತಮ್ಮ ಸಂಪತ್ ಮತ್ತು ನಿಮ್ಮಣ್ಣ ಸತ್ಯವಂತನ್ನು ಕತ್ತಿಗೆ ಕೈಕೊಟ್ಟು ಹೊರತಳ್ಳಿಸಿ ಕೊನೆಗೆ ನನ್ನ ತಂಗಿಯ ಮೇಲಿನ ಆಸೆಗಾಗಿ ನಿಮ್ಮೆಲ್ಲರನ್ನು ಒಡೆದ ಹಂಚಿನಂತೆ ಮಾಡಿದ ಸಂಪತ್ತನ್ನು ಹೊತ್ತು ನೋಡದೆ ಎತ್ತಂಗಡಿ ಮಾಡಿ ಈ ನಾಡಿಗೆ ನಾನೇ ನಾಯಕನಾಗಿ ಮೆರೆದಿದ್ದರೆ ನನ್ನ ಹೆಸರು ಛಲ ತೊಟ್ಟ ಛಲಗಾರ ಈ ದೇಸಾಯಿಗೌಡನೇ ಅಲ್ಲ.
ನಾನು ಪ್ರೀತಿ ಮಾಡಿದ ಜಮದಗ್ನಿ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದವನು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಅಲ್ಲ, ಇವತ್ತು ಸೋಮವಾರ, ಬಸವೇಶ್ವರ ದೇವಸ್ಥಾನಕ್ಕೆ ಬಂದೇ ಬರ್ತಾನೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಅವನು ಬರೋ ಸ್ಥಿತಿಯಲ್ಲಿ ಕಾಣ್ತಾನೇ ಇಲ್ಲ. ನಮ್ಮ ಅಣ್ಣನಿಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಣ್ಣ ಅಂತ ಸುಳ್ಳು ಹೇಳಿ ಬಂದೆ. ಇಲ್ಲಿ ನೋಡಿದ್ರೆ ಇವನು ಬರ್ತಾನೋ ಇಲ್ವೋ ನನಗೊಂದು ತಿಳಿತಾ ಇಲ್ಲ.
ಹಾಯ್ ರೇಣುಕಾ, ಈಶ ಬಸವೇಶ್ವರ ದೇವಸ್ಥಾನಕ್ಕೆ ಬಂದಿರುವೆಯಾ?
ನಾನು ದೇವಸ್ಥಾನಕ್ಕಾದ್ರೂ ಹೋಗ್ತೀನಿ, ಇಲ್ಲ ಧರ್ಮಸ್ಥಳಕ್ಕಾದ್ರೂ ಹೋಗ್ತೀನಿ. ಅದನ್ನೆಲ್ಲ ಕೇಳಿಕೆ ನೀನ್ ಯಾರು?
ಮುಂದೆ ನಿನ್ನ ಕೈ ಹಿಡಿದು ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟುವ ಭೂಪತಿ ಗಂಡು.
ಏ ಮುಚ್ಚ ಬಾಯ್ನ, ನನ್ನ ಕೊಳಗೆ ತಾಳಿ ಕಟ್ಟಿಸ್ಕೊಳ್ಳುವ ಮೂರ್ಖ ಹೆಣ್ಣು ನಾನಲ್ಲ. ಬಂದ ಕಾರಣ ಏನು ಅಂತ ಮೊದಲು ಬೊಗಳು.
ಬಂದ ಕಾರಣ ಹಿಂದೆ ಕೈ ತಪ್ಪಿ ಹೋದ ಹಣ್ಣಿನ ಫಲದ ರುಚಿ ಈಗಲಾದರೂ ನೋಡಬೇಕೆಂದು ಹಂಬಲಿಸಿ ಹರಿಸಿ ಬಂದಿರುವನು.
ಅಂದ್ರೆ ನಿನ್ನ ಮಾತಿನ ಅರ್ಥ ನನಗಾಗ್ಲಿಲ್ಲ.
ನಿನ್ನನ್ನು ಹೊತ್ತೊಯ್ದು ನನ್ನ ಕಾಮದ ಆಸೆ ಆಕಾಂಕ್ಷೆಗಳನ್ನು ತೀರಿಸಿಕೊಳ್ಳುವುದೇ ನನ್ನ ಛಲವಾಗಿದೆ.
ಏಯ್, ನೀನೇನಾದ್ರೂ ಒಂದು ಹೆಜ್ಜೆ ಮುಂದಿಟ್ಟು ನನ್ನ ಮುಟ್ಲಿಕ್ಕೆ ಬಂದಿದ್ಯಾ ಆದ್ರೆ ಇದೇ ದೇವಸ್ಥಾನದಲ್ಲಿ ನಿನ್ನ ಪಾಲಿಗೆ ನಾನು ಚಂಡಿ ಚಾಮುಂಡಿ ಆಗ್ಬೇಕಾಗತ್ತೆ. ಎಚ್ಚರವಾಗಿರು.
ಚಂಡಿ ಚಂಡಿ ಚಾಮುಂಡಿ. ಏ ರೇಣುಕಾ, ನಿನ್ನಂತ ಎಷ್ಟೋ ಹೆಣ್ಣುಗಳ ಶೀಲ ಚಂಡಿ ಚರಂಡಿ ಆಗಿ ಹೋಗಿದೆ ಸುರೇಂದ್ರ ಪಾಟೀಲನ ಕೈಯಲ್ಲಿ.
ಏಯ್ ಮುಚ್ಚಲೆ ಬಾಯ್ನ, ಒಂದ್ ಹೆಜ್ಜೆ ಮುಂದಿಟ್ಟು ನನ್ನ ಮುಟ್ಟು ನೋಡು, ಆಗ ನಿನ್ನ ಪರಿಸ್ಥಿತಿ ಏನಾಗುತ್ತೆ ಎಂಬುದನ್ನು ಯೋಚನೆ ಮಾಡು. ನಮ್ಮ ಅಣ್ಣನಿಗೇನಾದ್ರೂ ಈ ವಿಚಾರ ಹೇಳಿದ್ದೆ ಆದ್ರೆ ನಿಂತ ಕ್ಷಣದಲ್ಲಿ ನಿನ್ನ ಮನೆಯಿಂದ ಹೊರಗೆ ಹಾಕ್ತಾನೆ, ಎಚ್ಚರವಾಗಿರು.
ಏನು, ನನ್ನನ್ನು ಮನೆಯಿಂದ ಹೊರ ತಳ್ಳುವಷ್ಟು ಪುಂಡ ನೆರವನೇ ನಿಮ್ಮಣ್ಣ? ಸತ್ಯವಂತನ ಮನೆ ಮಸನ ಮಾಡಿದವನ್ ಯಾವ ಸೂರ ನಿಮ್ಮ ಅಣ್ಣ? ಕಂಡ ಕಂಡ ಹೆಣ್ಣು ಮಕ್ಕಳಿಗೆ ಹಣದ ಆಸೆ ತೋರಿಸಿ ಶೀಲಗೆಡಿಸುವವನ್ಯಾವ ಗಂಡಸು ನಿಮ್ಮ ಅಣ್ಣ? ಅಷ್ಟೇ ಅಲ್ಲ, ನಾನು ಚಿಕ್ಕವನಿದ್ದಾಗಲೇ ನನ್ನ ತಂದೆ ತಾಯಿಗಳನ್ನು ಕೊಂದು ನನ್ನ ಆಸ್ತಿಯನ್ನು ಮೆರೆಯುತ್ತಿರುವನಲ್ಲ, ಅವನ್ಯಾವ ಪಡಪೋಸಿಲೇ ನಿಮ್ಮ ಅಣ್ಣ?
ಏ, ನೀ ಹೇಳುವ ಮಾತುಗಳನ್ನ ಕೇಳಿ ನನ್ನ ಮನಸ್ಸನ್ನ ಬದಲು ಮಾಡ್ಕೊಂಡು ನಿನ್ನವಳಾಗ್ತೀನಿ ಅಂದ್ಕೊಂಡ್ರೆ ಅದು ನಿನ್ನ ಹುಚ್ಚುತನ. ನಾನು ಮನಸ್ಸು ಮಾಡಿದ್ದೆ ಆದ್ರೆ ಈ ಕ್ಷಣದಲ್ಲಿ ನಿನ್ನನ್ನು ಶವವನ್ನಾಗಿ ಮಾಡ್ತೀನಿ, ಹುಷಾರ್.
ಸೀವಂತ ಶವ ಅದು ನನ್ನನ್ನು ಜೀವಂತ ಶವ ಮಾಡುವುದರೊಳಗಾಗಿ ಈಗಲೇ ಹರಿದು ಹಾಕುವೆ ನಿನ್ನ ಶೀಲಹರಣ.
ಏ ಪಾಟೀಲ, ಮೊದಲು ಕೈ ಬಿಡು, ಈ ರೇಣುಕಾಳ ಕೈಯನ್ನು.
ಲೇ, ನನ್ನ ಈ ಕಾರ್ಯದಲ್ಲಿ ಅಡ್ಡ ಬಂದ ಕುಣ್ಣಿ ಯಾರಲ್ಲೇ ನೀನು?
ನಿಮ್ಮಂಥವರಿಗೆ ಕಾಳಿಂಗ ಸರ್ಪ, ಬಯಸಿದವರಿಗೆ ಬಹುದೂರ್, ಬೇಡವಾದವರಿಗೆ ಸರ್ಪ ರೂಪದ ಸಂಪತ್.
ನೋಡು ಸಂಪತ್ತು, ನನಗೀಗ ಟೈಮ್ ಇಲ್ಲ. ಮುಂದಿನ ಪ್ರವೇಶದಲ್ಲಿ ನೋಡಿಕೊಳ್ಳುತ್ತೇನೆ, ಬರುತ್ತೇನೆ.
ಹೋಗು ಗೌಡ ಹೋಗು, ನಿನ್ನಂಥವನು ನನ್ನೇನು ಮಾಡಿಕೊಳ್ಳಲು ಸಾಧ್ಯವಿಲ್ಲ.
Thank you Sampath, ಸರಿಯಾದ ಸಮಯಕ್ಕೆ ಬಂದು ನನ್ನ ಕಾಪಾಡಿದೆ. ಸಮಯವಾಯಿತು, ಅಣ್ಣ ನನಗೋಸ್ಕರ ಕಾಯ್ತಾ ಇರ್ತಾನೆ. ನಾ ಏನು ಬರ್ಲಾ?
ನಿಲ್ಲಿ ಮೇಡಮ್,
ಯಾಕೆ?
ನಾನು ನಿಮ್ಮನ್ನು ಒಂದು ಮಾತು ಕೇಳಬೇಕು.
ಅದ್ಯಾವ ಮಾತು ಬೇಗ ಕೇಳು, ನಾನು ಹೊರಡಕ್ಕೆ ಸಮಯವಾಗ್ತಾ ಇದೆ.
I love you madam, I love you.
ನೋಡು, ನೀನು ಬಂದು ನನ್ನ ಮಾನ ಕಾಪಾಡ್ದೆಂಬ ಒಂದೇ ಒಂದು ಕಾರಣಕ್ಕಾಗಿ ಸುಮ್ಮನೆ ಬಿಟ್ಟಿದ್ದೇನೆ. ಈ ಮಾತು ನೀನಲ್ದ ಬೇರೆ ಯಾರಾದರೂ ಆಡಿದ್ರೆ ಅವರ ಪರಿಸ್ಥಿತಿ ಏನಾಗ್ತಿತ್ತೋ ನನಗೆ ಗೊತ್ತಿಲ್ಲ.
ಮೇಡಮ್, ನಾನು ನಿಮ್ಮನ್ನು ಪಡೆಯುವುದಕ್ಕೆ ನಿಮ್ಮಣ್ಣನ ಹೇಳಿದಂತೆ ನಿಮ್ಮಣ್ಣನಿಗೆ ಸಾಕಷ್ಟು ಹೆಲ್ಪ್ ಮಾಡಿದ್ದೇನೆ.
ಅಂತ ಹೆಲ್ಪ್ ನೀನೇನ್ ಮಾಡಿದ್ಯೋ?
ನಿಮ್ಮಣ್ಣ ದೇಸಾಯಿ ಗೌಡ ಹೇಳಿದಂತೆ ನನ್ನ ಹಿರಿಯಣ್ಣ, ನನ್ನ ಕಿರಿಯಣ್ಣ, ನನ್ನ ಅತ್ತಿಗೆ ನಡುವೆ ಸಂಶಯ ಎಂಬ ಬೀಜ ಬಿತ್ತಿ ನನ್ನ ಅಣ್ಣ ಅತ್ತಿಗೆಯರನ್ನು ಮನೆಯಿಂದ ಹೊರಹಾಕಿಸಿದ್ದೇನೆ.
ಶಬಾಷ್, ಅಂತ ಬಹತ್ ಆನಂದಾರ ಕೆಲಸವನ್ನೇ ಮಾಡಿದ್ದೀಯ. ಅಲ್ಲ, ಬರೀ ನಮ್ಮ ಅಣ್ಣನ ಮಾತುಗಳನ್ನ ಕೇಳ್ಕೊಂಡು ರಕ್ತ ಸಂಬಂಧವೂ ಅಂತ ನೋಡ್ದೆ ಸ್ವಂತ ಅಣ್ಣ ಅತ್ತಿಗೆರಿಗೆ ಸಂಬಂಧವನ್ನು ಕಟ್ಟು ಮನೆಯಿಂದ ಹೊರಗೆ ಹಾಕಿದೆ. ನಾಳೆ ನಿನ್ನನ್ನ ಪ್ರೀತಿ ಮಾಡಿ ಮದುವೆ ಆದ್ಮೇಲೆ ನಾಳೆ ನನ್ನ ಪಕ್ಕದಲ್ಲಿ ಮತ್ತೊಬ್ಬನ ಚಂದ ಮಲಗಿಸೋದಿಲ್ಲ ಅನ್ನೋದಕ್ಕೆ ಏನೋ ಗ್ಯಾರಂಟಿ?
ಮೇಡಮ್, ಏನು ಮಾತನಾಡುತ್ತಿರುವಿರಿ ನೀವು?
ಏರುವುದನ್ನೇ ಮಾತಾಡ್ತಿದ್ದೀನಿ ನೋಡು ಸಂಪತ್. ಕೊನೆಯದಾಗಿ ನನ್ನೊಂದು ನಿರ್ಧಾರ ಹೇಳ್ತೀನಿ ಕೇಳು. ನಾನು ಈಗಾಗ್ಲೇ ಜಮದಗ್ನಿಯನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಮದುವೆ ಅಂತ ಆಗೋದಾದ್ರೆ ಅವನನ್ನೇ ಮದುವೆ ಆಗ್ಬೇಕಂತ ಡಿಸೈಡ್ ಕೂಡ ಮಾಡಿದ್ದೀನಿ. Good bye.
ಅಯ್ಯೋ, ಇವಳು ನನ್ನಣ್ಣ ಜಮದಗ್ನಿಯ ಪ್ರೇಯಸಿ. ನಾನೆಂತ ತಪ್ಪು ಮಾಡಿದೆ? ಇವಳನ್ನು ಪ್ರೀತಿಸಿ ಮದುವೆಯಾಗಬೇಕೆಂಬ ಹಂಬಲದಿಂದ ನನ್ನ ಅಣ್ಣ ಅತ್ತಿಗೆಯರಿಗೆ ಮಾಡಬಾರದ ಅನ್ಯಾಯ ಮಾಡಿ ನನ್ನ ಮನೆಯಿಂದ ಹೊರಹಾಕಿಸಿದೆ. ಅವರು ಎಲ್ಲಿದ್ದರೂ ಹೋಗಿ ಅವರಿಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತೇನೆ. ಅದೇ ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ.